ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪವರ್ಫುಲ್ಲಾಗಿರುವಂಥ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದು ಜಾಯಿಕಾಯಿ ಅಂತ. ಇದಕ್ಕೆ ಜಾಯಿಕಾಯಿ ಅಂತಲೂ ಅನ್ನಬಹುದು, ಜಾದುಕಾಯಿ ಅಂತಲೂ ಅನ್ನಬಹುದು. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಸಾಣೆಕಲ್ ಮೇಲೆ ಹಾಲು ಹಾಕಿ ನೀಟಾಗಿ ಗಂಧ ತೇಯಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ತೇಯ್ತಾ ಇದ್ದೀನಿ ಅಂತ. ನಮಗೆ ತುಂಬಾ ಚೆನ್ನಾಗಿ ಗಂಧ ಸಿಗಬೇಕು, ಆ ರೀತಿಯಾಗಿ ನಾವು ತೇಯ್ದು ರೆಡಿ ಮಾಡ್ಕೋಬೇಕು. ಇಲ್ಲಿ ನಾವು ಹಸಿ ಹಾಲು ತಗೋಬೇಕು. ಹಸಿ ಹಾಲು ಇಲ್ಲ ಅಂದರೆ ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಆದ್ರೂ ನಡೆಯುತ್ತೆ. ಈ ರೀತಿಯಾಗಿ ನಮಗೆ ಗಂಧ ರೆಡಿ ಆಗಬೇಕು. ಇವಾಗ ನಾವು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನೋಡಿ, ಈ ಪೇಸ್ಟನ್ನು ನಾವು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ಯಾವುದಾದ್ರೂ ಒಳ್ಳೆ ಹರ್ಬಲ್ ಫೇಸ್ ವಾಶ್ ಹಾಕಿ ಫೇಸ್ ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಫೇಸ್ ವಾಶ್ ಬಳಸಿಲ್ಲ. ಮನೆಯಲ್ಲೇ ರೆಡಿ ಮಾಡಿರುವಂಥ ಬಾತ್ ಪೌಡರ್ ಹಾಕಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೀಟಾಗಿ ಪೇಸ್ಟ್ ಅಪ್ಲೈ ಮಾಡ್ಕೋಬೇಕು. ಇಷ್ಟು ಆದರೆ ಸಾಕು. 10 ನಿಮಿಷ ಒಣಗೋದಕ್ಕೆ ಬಿಡಬೇಕು. ತುಂಬ ತಿಕ್ಕಾಗಿ ಹಚ್ಚೋದೇನು ಬೇಡ, ಅಂದರೆ ದಪ್ಪವಾಗಿ ಅಪ್ಲೈ ಮಾಡೋದೇನು ಬೇಡ, ತೆಳುವಾಗಿ ಅಪ್ಲೈ ಮಾಡಿದರೆ ಸಾಕು. ನೀಟಾಗಿ ಪೂರ್ತಿ ಫೇಸಿಗೆಲ್ಲ ಅಪ್ಲೈ ಮಾಡಿ 10 ನಿಮಿಷ ಒಣಗೋದಕ್ಕೆ ಬಿಡಬೇಕು. ಇಲ್ಲಿ ನೋಡಿ, 10 ನಿಮಿಷ ಆಗಿದೆ. ಇವಾಗ ನಾನು ಒದ್ದೆ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಪಿಗ್ಮೆಂಟೇಷನ್ನ, ಹೈಪರ್ ಪಿಗ್ಮೆಂಟೇಷನ್ನ ಕಡಿಮೆಯಾಗುತ್ತೆ. ವಿಶೇಷವಾಗಿ ಪಿಗ್ಮೆಂಟೇಷನ್ಗೆ ಅಂತಾನೆ ನಾನಿವತ್ತು ಈ ರೆಮಿಡಿಯನ್ನು ಶೇರ್ ಮಾಡಿದ್ದೀನಿ. ಪ್ರತಿದಿನ ರಾತ್ರಿ ಈ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು 10 ನಿಮಿಷ ಬಿಡಿ. ನಂತರ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಪಿಗ್ಮೆಂಟೇಷನ್ನ ಕಡಿಮೆಯಾಗುತ್ತೆ. ಮುಖದ ಮೇಲೆ ಪಿಂಪಲ್ಸ್ ಆಗಿ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ. ಪದೇ ಪದೇ ಪಿಂಪಲ್ಸ್ ಬರೋದನ್ನು ಕೂಡ ತಡೆಗಟ್ಟುತ್ತೆ. ಇಲ್ಲಿ ನೋಡಿ, ತುಂಬಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನನ್ನ ಫೇಸ್ ಅಂತೂ ತುಂಬಾ ಕ್ಲೀನ್ ಇದೆ. ನಿಮಗೆಲ್ಲರಿಗೂ ತೋರಿಸ್ಬೇಕಲ್ಲ, ಹಾಗಾಗಿ ಅಪ್ಲೈ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಸ್ಕಿನ್ ತುಂಬಾ ಗ್ಲೋ ಬರುತ್ತೆ, ಹಾಗೆ ವೈಟ್ ಕೂಡ ಆಗುತ್ತೆ. ಫೇಸ್ ವಾಶ್ ಮಾಡಿಕೊಂಡು ಆದ ನಂತರ ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೇನೆಲ್ಲ, face and body whitening oil ನಾನು ಮನೆಯಲ್ಲೇ ರೆಡಿ ಮಾಡಿ ಆಲ್ರೆಡಿ ಸೇಲ್ ಕೂಡ ಮಾಡ್ತಾ ಇದ್ದೀನಿ. ಈ ಆಯಲನ್ನು ಅಪ್ಲೈ ಮಾಡಿಕೊಂಡು 5ರಿಂದ 6 ನಿಮಿಷ ನೀಟಾಗಿ ಮಸಾಜ್ ಮಾಡಿಕೊಂಡು ಹಾಗೆ ಬಿಡಿ. ನಂತರ ಬೆಳಿಗ್ಗೆ ಎದ್ದು ಯಾವುದಾದ್ರೂ ಒಳ್ಳೆ ಹರ್ಬಲ್ ಫೇಸ್ ವಾಶ್ ಹಾಕಿ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಖದ ಮೇಲಿನ ರಿಂಕಲ್ಸ್ ಕಡಿಮೆಯಾಗುತ್ತೆ, ಕಪ್ಪು ಕಪ್ಪು ಚುಕ್ಕೆಗಳಿದ್ದರೆ ಕಡಿಮೆಯಾಗುತ್ತೆ, ಪಿಗ್ಮೆಂಟೇಷನ್ ಇರಲಿ ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆಯಾಗುತ್ತೆ.
ಹಾಗೆ ಸ್ಕಿನ್ನ ಗ್ಲೋ ಆಗುತ್ತೆ, ಶೈನಿಂಗ್ ಆಗುತ್ತೆ, ಯಾವಾಗಲೂ ಬ್ರೈಟ್ನೆಸ್ ಆಗಿ ಕಾಣುತ್ತೆ. ಯಾರಿಗಾದರೂ ಬೇಕಾದರೆ ಆರ್ಡರ್ ಮಾಡಿ ತರಿಸ್ಕೋಬಹುದು. ಒಂದು ವೇಳೆ ನಿಮ್ಮ ಹತ್ರ ಈ ಆಯಿಲ್ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. ಈ ರೀತಿ ಮಾಡೋದ್ರಿಂದ black heads, white heads, dead ಸ್ಕಿನ್ನ remove ಆಗುತ್ತೆ, ಡಾರ್ಕ್ ಸರ್ಕಲ್ ಕೂಡ ಕಡಿಮೆ ಆಗುತ್ತೆ, ತುಂಬಾ ಸ್ಕಿನ್ನ ಬ್ರೈಟ್ ಆಗುತ್ತೆ, ವೈಟ್ ಆಗುತ್ತೆ, ಗ್ಲೋ ಆಗಿ ಇರುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಹತ್ರ face and body whitening powder ಹಾಗೆ face and body whitening oil ಕೂಡ ಸಿಗುತ್ತೆ. ಯಾರಿಗಾದರೂ ಬೇಕಾದಲ್ಲಿ ಆರ್ಡರ್ ಮಾಡಬಹುದು. ನಾನಿಲ್ಲಿ ನಂಬರ್ ಹಾಕಿರ್ತೇನೆ. ಫೇಸ್ ಹಾಗೂ ನೆಕ್ಕಿಗೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಹಾಗೆ ಬಿಡಿ. ನೆಕ್ ಏನಾದರೂ ಕಪ್ಪಾಗಿದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಫ್ರೆಂಡ್ಸ್, ನಾನು ರೆಡಿ ಮಾಡಿರುವಂಥ face and body whitening powder, face and body massaging oil ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಒಮ್ಮೆ ತರಿಸ್ಕೊಂಡು ಟ್ರೈ ಮಾಡಿ. ತುಂಬಾ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬಾ ವಿಡಿಯೋ ಶೇರ್ ಮಾಡಿದ್ದೀನಿ. ಹರ್ಬಲ್ ಪ್ರಾಡಕ್ಟ್, ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಶುದ್ಧವಾಗಿ ರೆಡಿ ಮಾಡಿರುವಂಥ ಆಯಿಲ್ ಹಾಗೆ ಪೌಡರ್. ನಾನು ಕೂಡ ಇದನ್ನೇ ಯೂಸ್ ಮಾಡ್ತೀನಿ ನೋಡಿ. ತುಂಬ ಜನ ಯೂಸ್ ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ರಿಸಲ್ಟ್ ಇದೆ. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ಲೈಫಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.